ಏನು ಮಾಡಲಿ ಮಂಗಳ ಏನು ಮಾಡಲಿ ಆ ಒಂದು ಬಗೆದರೆ ದೈವ ಒಂದು ಬಗೆಯುತ್ತೆ ಎಂಬಂತೆ ಏನೇನು ಆಸೆ ಇಟ್ಟುಕೊಂಡು ಕನಸು ಕಾಣುತ್ತಿರುವೆ ಆದ್ರೆ ಆ ಕನಸು ಇಂದ ನನಸು ಆಗೋದಿಲ್ಲ ಎಂಬಂತೆ ಅದೇಕು ನನಗೆ ಭಯವಾಗ್ತಾ ಇದೆ ಮಂಗಳ ಅದೇಕು ನನಗೆ ಭಯವಾಗ್ತಾ ಇದೆ ನಿಮಗೆ ಯಾವ ಭಯ ಆವರಿಸಿಕೊಂಡಿದೆ ನನ್ ಮುಂದೆ ಹೇಳ್ಬಾರ್ದು ಭಯದಲ್ಲಿ ಕಷ್ಟದಲ್ಲಿ ಸುಖದಲ್ಲಿ ಕೂಡ ಸಾಕಷ್ಟು ಹಣ ಖರ್ಚು ಮಾಡಿ ಸಸಿರನ್ನು ಡಬಲ್ ಡಿಗ್ರಿ ಓದಿಸಿದೆ ಹೀಗವನು ಇನ್ಸ್ಪೆಕ್ಟರ್ನಾಗಿ ಹೀಗೆ ನಮ್ಮ ಗೋಕಾಕ್ ಪೊಲೀಸ್ ಗೆ ಅಧಿಕಾರ ಸ್ವೀಕರಿಸಿಕೊಳ್ತಾ ಇದ್ದಾನೆ ಇದೇನು ಸ್ವಾಮಿ ತಮ್ಮನೊಬ್ಬ ದೊಡ್ಡ ಸಹಾಯ ಬನಾಗಿ ಬರ್ತಾನಂದೇನಿ ನೀವು ಖುಷಿ ಪಡೋದು ಬಿಟ್ಟು ಏನಂತ ಚಿಂತೆ ಮಾಡ್ತಾ ಇದ್ರಲ್ಲ ಇದು ಸರಿನಾ ಸರಿನಾಮ್ಮನಿಗಾಗಿ ಖುಷಿ ಪಡಬೇಕೇನು ನಿಜ ಆದ್ರೆ ಇನ್ನೊಬ್ಬ ತಮ್ಮನಿಗಾಗಿ ದುಃಖ ಪಡಬೇಕಾಗಿರೋ ಮಗಳ ಇನ್ನೊಬ್ಬ ತಮ್ಮನಿಗಾಗಿ ತುಕ್ಕ ಪಡಬೇಕಾಗಿದೆ ನಿಮ್ಮ ಮಾತಿನ ಅರ್ಥ ಆ ಎಂ ಎಲ್ ಎ ತಮ್ಮ ತೀರ ಪ್ರೀತಿ ಮಾಡತಾನಂತೆ ಅವರಪ್ಪನಿಗೆ ಎದುರಾಗಿ ಅವಳು ಈ ತೀರನ ಮದುವೆಯಾಗಿ ನಮ್ಮ ಮನೆಗೆ ಬರ್ತಾಳಂತೆ ಕಣೆ ಹೀಗಂತ ಊರು ತುಂಬಾ ಗುಸು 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 ಅಂತ ಮಾತಾಡತಾರ್ತಾನೆ ಅದಕ್ಕೆ ನನಗೆ ಭಯವಾಗ್ತಾ ಇದೆ ಮಂಗಳ ಅದಕ್ಕೆ ನನಗೆ ಬಾಳ ಬಾಳ ಸಾಲಿ ಕಲ್ತಾಕಿ ಕುರಿ ಕಾಯುವ ನನ್ನ ಮೈದಿನ ಕೈ ಹಿಡಿತಾಳಂದ್ರೆ ನನ್ ಬೇಕು ತುಂಬನೇ ಆಶ್ಚರ್ಯವಾಗ್ತಾ ಇದೆ ರೀ ಈಗ ನಾವು ಮುಂದೇನ್ ಮಾಡೋದು நான தப்பு நானா நானும் தட தப்பு நன்கு ஆசீர்வாதம் ಭೂಮಿಗೆ ಎಷ್ಟು ಅಂತರವಿದೆಯೋ ಅಷ್ಟು ಈ ನಿಮ್ಮ ಸಂಬಂಧ ಅದಕ್ಕಿಂತ ದೂರ ಎತ್ತರವಾಗಿದೆ ನನಗೆ ಅವರಲ್ಲಿ ನಾವೆಲ್ಲಿ ಇವರಲ್ಲಿ ನೀನೆಲ್ಲಿ ನಾ ಚಿಕ್ಕೆಟ್ಟವನೇ ಮುಗಿಲನ್ನು ಹರಿದು ಎಗಲು ಮೇಲೆ ಹಾಕನು ತಂಬಾಡುವುದು ಅಲ್ಲೋ ಹುತ್ತಪ್ಪ ಹಣ ನನ್ನ ಪ್ರೀತಿ ಶಾಶ್ವತವಾಗಿತ್ತು ಒಂದು ವೇಳೆ ನಾನು ಸಾಯುವಂತೆ ಇವರ ಪಾದಕ್ಕೆ ಬಿದ್ದು ಸಾಯ್ತೀನಿ ತಾಯಿ ಇಂತ ಕೆಟ್ಟಾಟ ತಾಯಿ ಮಾಡಬೇಡ ಮಾಡಬೇಡವಾ ನನ್ನ ಈ ಊರಿಗೆ ಕೆಟ್ಟ ಮನುಷ್ಯ ಕಡಮ್ಮ ನಿಮ್ಮಣ್ಣನಿಗೆ ಏನಾದ್ರೂ ಗೊತ್ತಾದ್ರೆ ಇಡೀ ನಮ್ಮ ವಂಶವನ್ನು ಸರ್ವನಾಶ ಮಾಡಿಬಿಡುತ್ತ ನೋಡಿ ನನ್ನ ಪ್ರೀತಿ ಹೊಂದಿ ಅವನ ಶೂರತನ ಏನು ನಡೆಯೋದಿಲ್ಲ ಅವನು ಹೆಂತವನು ಅಂತ ಗೊತ್ತಿಲ್ಲ ದೇವೇ ನಿಮ್ಮ ಕಿರಿಯ ತಮ್ಮ ಶಶಿಧರನೊಂದಿಗೆ ಹೇಳಿದೆ ಕೇಳಿದೆ ನನ್ನ ಮದುವೆ ಮಾಡ್ಲಿಕ್ಕೆ ನಿಂತಿದ್ರು ಅಷ್ಟೇ ಒಂದು ದಿನ ಆ ಮನ ಹೊರನ ನನ್ನ ಬಲತ್ಕಾರ ಮಾಡ್ಲಿಕ್ಕೆ ಬಂದಿತ ಆ ಸಮಯಕ್ಕೆ ದೇವ ಮಾನವರಾಗಿ ಬಂದು ನಿಮ್ಮ ತಮ್ಮ ಭೀರ ನನ್ನ ಮಾನ ಪ್ರಾಣವನ್ನ ಕಾಪಾಡಿದ್ದಾನೆ ಅಂತೇ ನಾನು ನಿರ್ಧಾರ ಮಾಡಿದ್ದೇನೆ ನನ್ನ ಗಂಡ ಇವ್ರಿ ಅಂತ ದಯವಿಟ್ಟು ಈ ಅನಾಥಳಿಗೆ ಅರಿಶಿದ ತಾಳಿಯನ್ನ ಕಟ್ಟಿಸಿ ಪುಣ್ಯ ಕಟ್ಟಿಕೊಳ್ಳಿ ಮಾತು ಒಂದೇ ರಕ್ತ ಹಚ್ಚಿಕೊಂಡು ಬಂದ ಅಂದ ನೀರನಾಗಿರುವ ನನ್ನ ಮೈದಿನ ಈ ಕೆಲಸವನ್ನು ಮಾಡಿ ಹುಚ್ಚನಾಗ್ಬಿಟ್ಟ ನಮ್ಮ ಮಾತನ್ನು ನೀನಾದ್ರೂ ಅರ್ಥ ಮಾಡ್ಕೋಬೇಡ ಒಂದು ಹೆಣ್ಣಿನ ಕಷ್ಟವನ್ನ ಒಂದು ಹೆಣ್ಣು ತಾನೇ ಅರ್ಥ ಮಾಡ್ಕೊಳ್ಬೇಕು ನೀವೇನಾದ್ರೂ ಇವರಿಂದ ನನ್ನನ್ನು ದೂರು ಮಾಡಿದ್ದೆ ಆದ್ರೆ ನನ್ನನ್ನು ಖಂಡಿತವಾಗ್ಲೂ ನನ್ನನ್ನು ಉಳಿಸೋದಿಲ್ಲ ನನ್ನ ಪ್ರಾಣಗಳನ್ನೇ ತೆಗೆದು ಬಿಡ್ತಾನೆ ದಯವಿಟ್ಟು ದಯವಿಟ್ಟು ಇವರನ್ನು ನನ್ನಿಂದ ದೂರ ಮಾಡಬೇಡಿ ಒಂದು ಹೋಗಿ ಒಂದು কে নে নতুন উত্তর নান হে মার্লি তাই তাই লক্ষ্মী নি কালকে বু বেড় মা নি বুড়ি I'm <laughs> isso da ನಿನಗೆ ಸಿಕ್ಕ ಸಿಕ್ಕಂತೆ ಕುರಿ ಹಾಲ ತುಪ್ಪ ಕುಡಿಸಿದ ಈ ಕೈಗಳಿಂದ Eu tô know ಿಲ್ಲಪ್ಪ ಅಂತದ್ದೇನು ಇಲ್ಲ ಇವಳೇ ನಿನ್ನ ಹೆಂಡತಿ ಎಂದು ನೀನು ನಿರ್ಧಾರ ಮಾಡಿದ್ದೆ ಆದ್ರೆ ನಾನು ಯಾವ ದಿನ ಯಾವ ಕ್ಷಣ ಎಂದು ನಿನಗೆ ತಾಳಿ ಕಟ್ಟಲು ಅನುಮತಿ ಕೊಡ್ತೀರೋ ಅಂದು ಆ ಕ್ಷಣದಲ್ಲಿ ಕಟ್ಟಬೇಕು ಹೀಗ ನಿಮ್ಮನ್ನು ಕೆಲವ ದಿನ ಹೀಗ ನಿಮ್ಮನ್ನು ಕೆಲವ ದಿನ ಬೇರೆ ಬೇರೆ ಕಡೆ ಇಡಲು ನಿರ್ಧಾರ ಮಾಡಿದ್ದೇನೆ ಅಲ್ಲಿವರೆಗೂ ಅಲ್ಲಿವರೆಗೂ ತಾಳಿ ಇಲ್ಲದ ನಿಮ್ಮ ಬಾಲು ಮುಳ್ಳಿನ ಹಾಸಿಗೆ ಅಂತಿರಬೇಕು ಇದಕ್ಕೇನಾದ್ರೂ ನೀವು ತಪ್ಪಿ ನಡೆದಿದ್ದೆ ಆದ್ರೆ ಈ ನನ್ನ ಧರ್ಮದ ನುಡಿ ಬೆಂಕಿಯ ಚಿಡಿಯಾಗಿ ನಿಮ್ಮನ್ನು ಕಲ್ಲುತ್ತದೆ ಇದು ನಿಮಗೆ ನೆನಪಿರಲಿ ಈ ನನ್ನ ಮಾತಿಗೆ ನಿಮ್ಮ ಒಪ್ಪಿಗೆ ಇದೆ ತಾನೆ ಹಣ ಮೆಚ್ಚಿದೆಯಪ್ಪಿ ನಿನ್ನ ಉದಾರ ಬಳಕೆ ಅಂತರಂಗದಲ್ಲಿ ಅಲ್ಲಿವರೆಗೂ ನೀವು ಸತಿಪತಿಗಳಂತೆ ಕಾಲ ಕಳೆಯರಿ ಹೇಳಿದಂತೆ ಆಗಲೇ ಹೇಳಿದಂತೆ ನಿಮ್ಮನ್ನು ಕೆಲವು ದಿನ ಬೇರೆ ಬೇರೆ ಕಡೆ ಇಡಲು ನಿರ್ಧಾರ ಮಾಡಿದ್ದೇನೆ ಸಣ್ಣ ಕೂಸದಿಯಮ್ಮ ಸಣ್ಣ ಒಳಗ ಸಣ್ಣವಳಾದ ನಿನಗಿದೆಯಲ್ಲ ಅರ್ಥವಾಗುವುದಿಲ್ಲಮ್ಮ ಒಟ್ಟಾರೆ ಎಲ್ಲರೂ ಕೂಡಿಕೊಂಡು ಸುಖ ಸಂತೋಷ ಸೌಭಾಗ್ಯವನ್ನು ಹಂಚಿಕೊಂಡು ಕೂಡಿ ಬಾಳ್ಬೇಕು ತಾಯಿ ಹಾಗಂತ ಈ ಸಂತೋಷದಲ್ಲಿ ಕುನಿ ಕುನಿದು ಹಾಡೋ ನನ್ನೊಂದಿಗೆ